ಹಲವು ಭಾಗ್ಯಗಳು ಹಾಗೂ ಗ್ಯಾರಂಟಿ ನೀಡೋ ಮೂಲಕ ಸಾಕಷ್ಟು ಹೆಸರು ಮಾಡಿರುವಂತಹ ಕಾಂಗ್ರೆಸ್ ಸರ್ಕಾರ B B M P election ಭಾಗ್ಯವನ್ನು ಕೊಡ್ಲಪ್ಪ ಅನ್ನುವಂತಹ ಕೂಗು ಕೇಳಿಸ್ತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್, ಜೆ ಡಿ ಎಸ್, ಬಿಜೆಪಿ ಯಾರ ಅಧಿಕಾರಕ್ಕೆ ಬಂದರೂ ಲೋಕಲ್ ಎಲೆಕ್ಷನ್ ಮಾಡೋದಕ್ಕೆ ಮನಸ್ಸೇ ಮಾಡಲ್ಲ. ಇದಕ್ಕೊಂದು ಇತಿಹಾಸನೂ ಇದೆ. ಎರಡ್ ಸಾವಿರದ ಹತ್ತರ ಸಂದರ್ಭದಲ್ಲಿ ಬಿಜೆಪಿ ಅಧಿಕಾರದಲ್ಲಿತ್ತು, B B M P election ಅನ್ನ ಮಾಡಲೇ ಇಲ್ಲ. ಕಾರಣಗಳನ್ನ ನೀಡ್ಕೊಂಡ್ಬಂತು. ಬೆಂಗಳೂರು ಮಹಾನಗರ ಪಾಲಿಕೆಯನ್ನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಾಡ್ತೀವಿ, ನೂರ ಹತ್ತು ಹಳ್ಳಿಗಳನ್ನ ಸೇರಿಸ್ತೀವಿ ಅಂತ ಹೇಳಿ ಎಲೆಕ್ಷನ್ ಅನ್ನ ಮುಂದೂಡಿದ್ರು. ಆ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ಎಂ ಪಿ ಎಲೆಕ್ಷನ್ ಅಲ್ಲಿ ಕೇವಲ ಒಂಬತ್ತು ಕ್ಷೇತ್ರಗಳಲ್ಲಿ ಮಾತ್ರ ಗೆಲ್ತು. ತಮಗೆ ಎಂ ಪಿ ಎಲೆಕ್ಷನ್ ಅಲ್ಲೇ ಒಂಬತ್ತು ಕ್ಷೇತ್ರ ಗೆದ್ದಿರುವಾಗ ನೂರ ತೊಂಬತ್ತೆಂಟು ವಾರ್ಡ್ಗಳಲ್ಲಿ ಸಂಖ್ಯೆ ಕಡಿಮೆ ಆಗುತ್ತೆ ಅಂತ ಹೇಳಿ ಎಲೆಕ್ಷನ್ ನಡೆಸುವಂತಹ ಧೈರ್ಯ ಮಾಡಲಿಲ್ಲ. ಅದಾದ ನಂತರ ನೀವು ಗಮನಿಸೋದಾದ್ರೆ ಕಾಂಗ್ರೆಸ್ ಜೊತೆಗೆ ಜೆ ಡಿ ಎಸ್ ಸಮ್ಮಿಶ್ರ ಸರ್ಕಾರ ನಡೆಸ್ತಾ ಇತ್ತು. ಪಕ್ಷಾಂತರ ಕಾಯ್ದೆ ಅಡಿಯಲ್ಲಿ ಹಲವು ಎಂ ಎಲ್ ಎಗಳು ಪಕ್ಷಗಳನ್ನ ಬಿಟ್ಟು ಬಿಜೆಪಿ ಸೇರ್ಪಡೆಯಾದರು. ಈ ಸಂದರ್ಭದಲ್ಲೂ ಸಹ ಬಿಜೆಪಿ ಅಧಿಕಾರಕ್ಕೆ ಬಂತು, ಅವರೂ ಸಹ ಎಲೆಕ್ಷನ್ ನಡೆಸುವಂತಹ ಆಸೆಯನ್ನ ತೋರ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತು ಸೆಪ್ಟೆಂಬರ್ಗೆ ಅಧಿಕೃತವಾಗಿ ಎಲೆಕ್ಷನ್ ಅನ್ನ ನಡೀಬೇಕಾಗಿತ್ತು, ಅವಾಗ ಅವಧಿ ಮುಗೀತು. ಆದ್ರೆ ಯಾವುದೇ ಚುನಾವಣೆ ಮಾತ್ರ ನಡೀಲಿಲ್ಲ. ಅದರ ಪರಿಣಾಮವಾಗಿ ನೂರ ಎಂಬತ್ತೆರಡು ವರ್ಷಗಳ ಇತಿಹಾಸ ಇರುವಂತಹ ಬೆಂಗಳೂರು ಮಹಾನಗರ ಪಾಲಿಕೆಗೆ ಎಲೆಕ್ಷನ್ನೇ ನಡೆದೆ ಹಾಗೇ ಮುಂದುವರಿತಾ ಇದೆ, ಖಾಲಿ ಖಾಲಿಯಾಗಿದೆ. ಇದರ ಮುಂದಿನ ಅಪ್ಡೇಟ್ ಹಾಗೂ ಕಾರಣಗಳು, ಇದರ ಹಿಂದೆ ಇರುವಂತಹ ಅಜೆಂಡವನ್ನ ಬಿಚ್ಚಿಡ್ತೀವಿ ನೆಕ್ಸ್ಟ್ ಅಪ್ಡೇಟ್ನಲ್ಲಿ.